ದಾಖಲೆ ಬೆಲೆಗೆ ದೇವರ ಗದ್ದುಗೆ ಮೇಲೆ ಇದ್ದಂತಹ ತೆಂಗಿನಕಾಯಿ ಹರಾಜಾಗಿದೆ. ಬರೋಬ್ಬರಿ 5,70,000 ರೂಪಾಯಿಗೆ ತೆಂಗಿನಕಾಯಿ ಹರಾಜಾಗಿದೆ. ದೇವರ ಗದ್ದುಗೆ ಮೇಲೆ ಇಟ್ಟಿದ್ದಂತಹ ತೆಂಗಿನಕಾಯಿ ಹರಾಜು ಹಾಕಿದಾಗ 5,70,000 ರೂಪಾಯಿಗೆ ಹರಾಜಾಗಿದೆ. ಚಿಕ್ಕಲಕಿ ಗ್ರಾಮದ malingaraya gadduge ಮೇಲೆ ತೆಂಗಿನಕಾಯಿ ಇರಿಸಲಾಗಿತ್ತು. ಚಿಕ್ಕಲಕಿ ಗ್ರಾಮದಲ್ಲಿ ಇರುವಂತಹ ಮಾಳಿಂಗರಾಯನ ದೇವಸ್ಥಾನದಲ್ಲಿ ನಡೆದಿರೋ ಘಟನೆ ಇದು. bagalkote ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಗ್ರಾಮದಲ್ಲಿ 5,70,000 ರೂಪಾಯಿಗೆ ತೆಂಗಿನಕಾಯಿ ಹರಾಜಾಗಿದೆ ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಚಿಕ್ಕಲಕಿ ಗ್ರಾಮದ ಆರಾಧ್ಯ ದೈವ ಮಾಳಿಂಗರಾಯನ ಜಾತ್ರೆ ಹಿನ್ನೆಲೆ ಮಾಳಿಂಗರಾಯನ ಗದ್ದುಗೆ ಮೇಲೆ ಒಂದು ತೆಂಗಿನಕಾಯಿ ಇಡಲಾಗಿತ್ತು. ಹರಾಜು ಹಾಕಿದ ಸಂದರ್ಭದಲ್ಲಿ ದಾಖಲೆ ಬೆಲೆಗೆ ಮಾರಾಟ ಆಗಿದೆ.
70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,01,000 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5 ಲಕ್ಷ.